ವೀರಯೋಧ ಮೊಹಮ್ಮದ್ ಶಬ್ಬೀರ್ ಸ್ಮಾರಕ ಲೋಕಾರ್ಪಣೆ. ಶಿರಹಟ್ಟಿ ಪಟ್ಟಣದಲ್ಲಿ ಶಬ್ಬೀರ್ ಕಾಲೋನಿಯಲ್ಲಿ ಅಮರವಾದಂತಹ ವೀರಯೋಧ ಮೊಹಮ್ಮದ್ ಶಬ್ಬೀರ್ ಸ್ಮಾರಕದ ಲೋಕಾರ್ಪಣೆಯನ್ನು ಪ್ರೊಫೆಸರ್ ಮಾಜಿ ಲೋಕಸಭಾ ಸದಸ್ಯರಾದ ಐಜಿ ಸನ್ನಿಧಿ ಅಮೃತ ಹಸ್ತದಿಂದ ಸ್ಮಾರಕ ಲೋಕಾರ್ಪಣೆ ಉದ್ಘಾಟನೆ ಜರುಗಿತು. ಈ ಸಂದರ್ಭದಲ್ಲಿ ಬಿಎಸ್ಎಫ್ ಅಧಿಕಾರಿಗಳು, ಪಟ್ಟಣದ ಮುಖಂಡರು, ಇನ್ನೂ ಅನೇಕ ಅಭಿಮಾನಿಗಳು ಸೇರಿದಂತೆ ಮುದ್ದು ಮಕ್ಕಳು ಕೂಡ ಭಾಗಿಯಾಗಿದ್ದರು. Bureau report Veeresh Guggari, Kannada Janashree news, Shirahatti.
ಮಾಜಿ ಲೋಕಸಭಾ ಸದಸ್ಯರಾಗಿರುವಂತಹ ಪ್ರೊಫೆಸರ್ I G Sindhi ಸಾಹೇಬರ ಅಮೃತ ಹಸ್ತದಿಂದ ಸರ್ಕಲ್ ಅನಾವರಣ ಆಗ್ತಿದೆ. ಜೋರಾದ ಚಪ್ಪಾಳೆ ಮುಖಾಂತರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇವೆ. ಬಿಎಸ್ಎಫ್ ಯೋಧರಿಂದ ಗೌರವ ನಮನಗಳನ್ನ ಸಲ್ಲಿಸುವಂತ ಕಾರ್ಯಕ್ರಮ. ದಯವಿಟ್ಟು ಇಲ್ಲಿ ಅನುಕೂಲ ಮಾಡಿಕೊಡ್ಬೇಕು. ಗೌರವಪೂರ್ವಕ ನಮನಗಳನ್ನು ಅವರಿಗೆ ಸಲ್ಲಿಸುತ್ತಾ ಈ ಒಂದು ಅನಾವರಣ ಕಾರ್ಯಕ್ರಮವನ್ನ ಎಲ್ಲ ಮಾನ್ಯರು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಯಾರು ಯಾರು?
ಸರ್, ನೀವು ಪರೇಡ್ ಮಾಡ್ತೀರಿ, ಉದ್ಘಾಟನೆ ಮಾಡಿ ಆಮೇಲೆ ಪರೇಡ್.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.